ಗುರುಕುಲ ಪದ್ಧತಿಯ ಜೊತೆಗೆ ಅಂತಾರಾಷ್ಟ್ರೀಯ ಸ್ಟ್ಯಾಂಡರ್ಡ್ನೊಂದಿಗೆ ಬೇವ್ಯೂ ಲಿಟ್ಲ್ ಶಾಲೆ ಶೀಘ್ರವೇ ಪುನರಾರಂಭಗೊಳ್ಳಲಿದೆ. ಹೋಮ್ವರ್ಕ್ ಟೆನ್ಷನ್, ಪುಸ್ತಕದ ಭಾರವನ್ನು ತಪ್ಪಿಸಿ ಆಟದೊಂದಿಗೆ ಕಲಿಕೆ, ಜೀವನಕ್ಕೆ ಬೇಕಾದ ಅನುಭವಗಳನ್ನಷ್ಟೇ ಶಾಲೆಯಿಂದ ದೊರೆಯುವ ಶಿಕ್ಷಣ ಅನ್ನುವಂತಹ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುವ ವ್ಯವಸ್ಥೆಯಾಗಿದೆ ಅಂತ ಶಾಲಾ ಚೇರ್ಮನ್ ಡಾಕ್ಟರ್ ಸಜ್ಜಿತಾ ಕೃಷ್ಣ ಹೇಳಿದ್ದಾರೆ.
ಒಂದು 11 ಇಯರ್ಸ್, 12 ಇಯರ್ಸಿಂದ ನಾನು ಈ ಸ್ಕೂಲೊಂದು ನಡೆಸ್ತಾ ಬರೋದು. ನಮ್ಮದು ಸ್ಕೂಲಿದು ಯಾವುದು ಪ್ರತ್ಯೇಕತೆ ಅಂತ ಹೇಳುವಾಗ, ಚಿಕ್ಕ ಮಕ್ಕಳಿಗೆ ಸ್ಕೂಲಲ್ಲಿ ಬಿಟ್ಟು ಬುಕ್ಕದು ಭಾರ ಮತ್ತು ಹೋಮ್ವರ್ಕ್ ಸಿಸ್ಟಮ್ ಅಂತೆಲ್ಲ ಸ್ಟ್ರೆಸ್ ಉಂಟು. ಅದರಿಂದ ಬಿಟ್ಟು ಸ್ಕೂಲ್ ಎಜುಕೇಷನ್ ಅಂತ ಒಂದು ಪ್ಲೇ ಮಾಡಿ ಕಲಿಯಬೇಕಾದ ವಿಷಯ. ಹಾಗೆ ಚಿಕ್ಕ ವಯಸ್ಸಿಂದು ಮಕ್ಕಳಿಗೆ ಏನು ಸ್ಟ್ರೆಸ್ ಕೊಡಾದರೆ, ಹೋಮ್ವರ್ಕ್ ಕೊಡಾದರೆ, ಅವರದ್ದು ಬೇಕಿದ್ದರೂ ಎಲ್ಲ ಕೂಡಿ ಸ್ಕೂಲಲ್ಲಿ ಒಂದು ಆಟ ಆಡಿ ಕಲಿಯೋದು ವಿಷಯ. ನಮ್ಮದು ಸ್ಕೂಲಿದ್ದು ಅಲ್ಲಿ ಮೇಯ್ನಾಗಿ ಹೇಳುವಾಗ ಇದೊಂದು ಟೀಚರ್ ಸೆಂಟ್ರಿಕ್ ಕರಿಕುಲಮ್ ಅಲ್ಲ, ಮಕ್ಕಳದು ಕರಿಕುಲ, ಚೈಲ್ಡ್ ಸೆಂಟ್ರಿಕ್ ಕರಿಕುಲಮ್ ಅಂತ ಹೇಳ್ಬೋದು. ಇದರಲ್ಲಿ ಮಕ್ಕಳೇ ಅವರದ್ದು ಕೆಲಸ ಎಲ್ಲ ಫಸ್ಟ್ ಮಾಡ್ತದೆ. ಯಾವರು ಸ್ಕೂಲಲ್ಲಿ ಜಾಯಿನ್ ಮಾಡುವಾಗ ಫಸ್ಟು 3 ತಿಂಗಳಿಗೆ ಅವರಿಗೆ ಸೆಟಲ್ಮೆಂಟ್ ಪೀರಿಯಡ್. ನಾವು ಒಂದು ಹೊಸತು ಜಾಗಿಗೆ ಕೆಲಸಕ್ಕೆ ಹೋಗುವಾಗ ಅಲ್ಲಿ ಒಂದು ಸೆಟ್ ಆಗಲಿಕ್ಕೆ ನಮಗೆ 3 ತಿಂಗಳು ಬೇಕು. ಸೊ 3 ಮಂತ್ಸ್ ಸೆಟಲ್ಮೆಂಟ್ ಪೀರಿಯಡ್ ಇಲ್ಲಿ ಮಕ್ಕಳಿಗೆ ಕೂಡ ಇರ್ತದೆ. ಯಾಕಂದರೆ ಚಿಕ್ಕ ಮಕ್ಕಳು ಮನೆ ಅಪ್ಪ, ಅಮ್ಮ, ಅಜ್ಜ ಎಲ್ಲ ಪ್ರೀತಿಯಲ್ಲಿರುವವರು. ಅದು ಬಿಟ್ಟು ಶಾಲೆಗೆ ಬರುವಾಗ ಒಂದು ಡಿಫ್ರೆಂಟ್ ಆಗಿ ಹೊಸತು ಪ್ಲೇಸ್, ಹೊಸತು ಟೀಚರ್ಸ್, ಹೊಸತು ಎಲ್ಲವರು ಹೊಸತೇ ಇರ್ತದೆ. ಅವರಿಗೆ ಒಂದು ಡಿಸ್ಕಂಫರ್ಟ್ ಇರ್ತದೆ. ಅದೆಲ್ಲ ಬಿಟ್ಟು ಅವರೊಂದು ಸೆಟಲ್ ಆಗಲಿಕ್ಕೆ ಸ್ವಲ್ಪ ಟೈಮ್ 3 ತಿಂಗಳು. ಈ 3 ತಿಂಗಳಲ್ಲಿ ನಾವು ಮೇಯ್ನಾಗಿ ಯಾವುದು ಫೋಕಸ್ ಮಾಡ್ತದೆ ಅಂತ, ಫಸ್ಟ್ ನಾವು ಈ ಮಕ್ಕಳಿಗೆ ಒಂದು ಪ್ರಾಕ್ಟಿಕಲ್ ಲೈಫ್ ಲರ್ನಿಂಗ್ ಅಂತ. ಪ್ರಾಕ್ಟಿಕಲ್ ಲೈಫ್ ಯಾಕೆ ಚಿಕ್ಕ ಮಕ್ಕಳಿಗೆ ಅಂತ ಹೇಳುವಾಗ, ಫಸ್ಟ್ ಅವರು ಅವರವ್ರದ್ದು ಕೆಲಸ ಹೇಗೆ ಮಾಡಬೇಕು, ಅವರದ್ದು ಡ್ರೆಸ್ ಆಗ್ಬೋದು, ಬ್ರಷಿಂಗ್ ಆಗ್ಬೋದು, ಅವರದ್ದು ಸಾಮಾನು ಅವರೇ ತಕ್ಕೊಂಡು ಇನ್ನೊಂದು ಪ್ಲೇಸಿಗೆ ಇಡ್ಬೋದು, ಈ ಥರದ್ದು ಎಲ್ಲ ಕೆಲಸ ಮಾಡಲಿಕ್ಕೆ ನಾವು ಇದು ನಮ್ಮದು ರಿಸರ್ಚ್ ನಂತರ ನಾನೆಂತ ಒಂದು ಸಿಸ್ಟಮ್ ಮಾಡಿದ್ದೆಂದ, ಫಸ್ಟ್ ಸ್ಟ್ಯಾಂಡರ್ಡಿಂದು 10th standard ಬರೋದು ಪೋರ್ಷನ್ನಲ್ಲಿ ಇರುವುದು ಮೇಯ್ನ್ ಕಂಟೆಂಟಿಗೆ ನಾನು ಮೆಟೀರಿಯಲ್ ಆಗಿ ಮಾಡಿ ಇಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಕೊಡೋದು. ಯಾಕೆಂದರೆ through play they are learning everything. ಮತ್ತು ಹೋಮ್ವರ್ಕ್ ಇಲ್ಲ, ಏನೂ ಟೆನ್ಷನ್ ಇಲ್ಲ. ಎಕ್ಸಾಮ್ ಕೂಡ ನಮಗೆ ಇಷ್ಟ ಇಲ್ಲ, ಬಟ್ ಪ್ಯಾರೆಂಟ್ಸ್ಗೋಸ್ಕರ ನಾನು ಅದು ಕೂಡ ಪ್ರಿಪೇರ್ ಮಾಡ್ತಾ ಇರೋದು. ಈಗ ಬೇವ್ಯೂ ಇನ್ಸ್ಟಿಟ್ಯೂಷನ್ ಕಪಿತಾನಿಯಲ್ಲಿ ನಮಗೆ ಪ್ರೀ ಸ್ಕೂಲ್ ಫೆಸಿಲಿಟೀಸ್ ಉಂಟು. Montessori 1, Montessori 2, LKG, UKG ತನ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ನಮ್ಮದು ಗುರುಕುಲ ಸಿಸ್ಟಮ್ ಕೋಆಪರೇಟೆಡ್ ವಿತ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ಮಕ್ಕಳಿಗೆ ಒಂದು ಬೇರೆ ರೀತಿಯಲ್ಲಿ ಪ್ರಾಕ್ಟಿಕಲ್ ಲೈಫ್, ಲೈಫ್ ಸ್ಕಿಲ್ ಒಂದು ಎಜುಕೇಷನ್ ಸಿಸ್ಟಮ್ ಅದು ಸೆಂಟರ್ ಉಂಟು. ಮತ್ತು ನಮಗೆ ಡೇ ಕೇರ್ ಉಂಟು. 6 ತಿಂಗಳಿಂದ ಏಜಿಂದ ಡೇ ಕೇರ್ ಮಕ್ಕಳಿಗೆ ಇಲ್ಲಿ ನಾವು ನೋಡಿ ಬರ್ತದೆ. 6+ above, 6 month above. ಮತ್ತು ಇಲ್ಲಿ ಆಫ್ಟರ್ ಸ್ಕೂಲ್ ಕೇರ್ ಮತ್ತು ಟ್ಯೂಷನ್ ಫೆಸಿಲಿಟಿ ಎಲ್ಲ ಉಂಟು. ಅನ್ನು very recently, very soon we are going to open a fitness health program, Zumba fitness for ladies here. So evening 5:30 to 6:30 Bayview ಇನ್ಸ್ಟಿಟ್ಯೂಷನಲ್ಲಿ Monday to Saturday every day 5:30 to 6:30 Wellness fitness program, Zumba dance. Yeah, ladies and kids Zumba also we are starting soon.
Pumpwell ಕಪಿತಾನ್ಯೋದ ಭಗವತಿ ಕಾಂಪ್ಲೆಕ್ಸ್ನ ಮೊದಲ ಮಹಡಿಯಲ್ಲಿ ಸ್ಥಳಾಂತರಗೊಂಡು ಆರಂಭಗೊಂಡಿರುವ ಬೇವ್ಯೂ ಲಿಟ್ಲ್ ಸ್ಕೂಲ್ನಲ್ಲಿ ಶುಕ್ರವಾರ ಓಣಂ ಪ್ರಯುಕ್ತ ವಿದ್ಯಾರ್ಥಿ ಪೋಷಕರೊಂದಿಗೆ ಹಮ್ಮಿಕೊಂಡ ಔತಣಕೂಟ ಹಾಗೂ ಬೇವ್ಯೂ ವ್ಯೂ ಜುಂಬಾ ಫಿಟ್ನೆಸ್ ಮತ್ತು ತರಬೇತಿಯು 6 ತಿಂಗಳ ಡೇ ಕೇರ್ ಸೆಂಟರ್ ಪೋಸ್ಟರ್ ಬಿಡುಗಡೆಗೊಳಿಸಿ ಮಾತನಾಡಿದರು. 12 ವರ್ಷಗಳಿಂದ ಜೆಪ್ಪು ಭಾಗದಲ್ಲಿ ಕಾರ್ಯಾಚರಿಸ್ತಾ ಇದ್ದ ಬೇವ್ಯೂ ಸಂಸ್ಥೆ ಇದೀಗ ಪಂಪ್ವೆಲ್ಗೆ ಸ್ಥಳಾಂತರಗೊಂಡಿದೆ. ಬೇವ್ಯೂ ಶಾಲೆಯಲ್ಲಿ ಸಿಗುವ ಶಿಕ್ಷಣ ಎಲ್ಲ ಶಾಲೆಗಳಿಗಿಂತ ಭಿನ್ನ. ಮಕ್ಕಳ ಹೃದಯಕ್ಕೆ ಮುಟ್ಟಿಸುವಂತಹ ಶಿಕ್ಷಣವನ್ನ ಕೊಡುವ ಪ್ರಯತ್ನ ನಮ್ಮಿಂದ ಆಗಿದೆ. ಪುಸ್ತಕ ಭಾರ, ಹೋಮ್ವರ್ಕ್ ಇಲ್ಲದೆ ಕಲಿಕೆ, ಮಕ್ಕಳೇ ಅವರ ಕೆಲಸ ಮಾಡ್ತಾರೆ. ಹೊಸ ಜಾಗಕ್ಕೆ ಕೆಲಸಕ್ಕೆ ಹೋಗುವಾಗ ಮಕ್ಕಳಲ್ಲಿ ಸೆಟಲ್ಮೆಂಟ್ ಪೀರಿಯಡ್, ಪ್ರಾಕ್ಟಿಕಲ್ ಲೈಫ್, ವಿಶಿಷ್ಟ ಶಿಕ್ಷಣವನ್ನ ಅಂತಾರಾಷ್ಟ್ರೀಯ ಸ್ಟೇಟಸ್ನೊಂದಿಗೆ ಭಾರತೀಯ ಮೂಲ ಪದ್ಧತಿ ಗುರುಕುಲ ಆಧಾರದಲ್ಲಿ ನೀಡುತ್ತಿದ್ದೇವೆ. ಶಿಕ್ಷಣ ಅನ್ನೋದು ಮಕ್ಕಳಲ್ಲಿ ಹೊರೆಯಾಗಬಾರದು. 6ನೇ ವಯಸ್ಸಿನ ಒಳಗಡೆಯೇ ಮಕ್ಕಳಲ್ಲಿ ಮ್ಯಾಕ್ಸಿಮಮ್ ಬುದ್ಧಿ ಶೇಕಡ 75ರಷ್ಟು ಇನ್ಪುಟ್ ಆಗುವ ಸಮಯವಾಗಿರುವುದರಿಂದ ಅದೇ ಸಮಯದಲ್ಲಿ ನೀಡುವ ಶಿಕ್ಷಣ ಒತ್ತಡಗಳಿಂದ ಕೂಡಿರದೆ ಆಟ, ಜೀವನದ ಅನುಭವಗಳೊಂದಿಗಷ್ಟೇ ಕೂಡಿರಬೇಕು ಅನ್ನುವ ಉದ್ದೇಶದ ಶಿಕ್ಷಣವೇ ಬೇವ್ಯೂ ಶಾಲೆಯದ್ದಾಗಿದೆ.
ಬೇಸಿಕ್ ಎಜುಕೇಷನ್ ಎಲ್ಲ ಒಂದು 6 ವಯಸ್ಸೊಳಗಡೆ ಮಕ್ಕಳದ್ದು ಬ್ರೈನ್ ಡೆವಲಪ್ಮೆಂಟ್ 75% ಆಗ್ತದೆ. ಸೊ ಆ ಟೈಮಲ್ಲಿ ಅವರಿಗೆ ಮ್ಯಾಕ್ಸಿಮಮ್ ಇನ್ಪುಟ್ ಕೊಡಲಿಕ್ಕೆ ಸಾಧ್ಯ ಉಂಟು. ಅದೊಂದು ನಾವು ಮಕ್ಕಳಿಗೆ ಸ್ಟ್ರೆಸ್ ಕೊಡದೆ ಡೈಲಿ ಎರಡು ಸಬ್ಜೆಕ್ಟ್ ಅಲ್ಲದ್ರೆ ಲ್ಯಾಂಗ್ವೇಜ್, ಒಂದು ಲ್ಯಾಂಗ್ವೇಜ್ ಇಲ್ಲದ್ರೆ ಇನ್ನೊಂದು ಸಬ್ಜೆಕ್ಟ್, ಮತ್ತು ಎಲ್ಲ ಆಟ ಆಡಿ ಒಂದು ಪ್ರಾಕ್ಟಿಕಲಲ್ಲಿ ಕಲಿಸಿಕೊಡೋದು. ಯಾಕೆಂದರೆ UKಜಿಯಲ್ಲಿ ಅವರೊಂದು ಸುಮಾರು ಡಿವಿಷನ್, ಫ್ರ್ಯಾಕ್ಷನ್ ಮತ್ತು ಲ್ಯಾಂಗ್ವೇಜ್ ಅವರು ಓದಲಿಕ್ಕೆ, ಬರೀಲಿಕ್ಕೆ ಎಲ್ಲ ಒಂದು ಪ್ರಿಪೇರ್ ಮಾಡೋದು ರೀತಿಯಲ್ಲಿ ಇರುವುದು.
ಶಾಲೆ ಪೋಷಕ ಶಿಕ್ಷಕರ ಸಂಘದ ಅಧ್ಯಕ್ಷೆ ಸುಮಲತಾ ಕೋಣಾಜೆ ಪ್ರಾಸ್ತಾವಿಕ ಮಾತುಗಳನ್ನಾಡಿ, Montessori 1, Montessori 2, LKG, UKG ಮಕ್ಕಳ ತರಬೇತಿಯನ್ನ ವಿಶಿಷ್ಟವಾಗಿ ಮಕ್ಕಳ ಜೀವನಕ್ಕೆ ಅನುಗುಣವಾಗಿ ಡಾಕ್ಟರ್ ಸಜಿತಾ ಕೃಷ್ಣ ಅವರು ನೀಡ್ತಾ ಬಂದಿದ್ದಾರೆ. ಆಟದೊಂದಿಗೆ ಪಾಠ, ಒತ್ತಡಗಳಿಲ್ಲದ ಪ್ರಾಕ್ಟಿಕಲ್ ಲೈಫ್ ಮೂಲಕ ಕಲಿಸಿಕೊಡುವುದೇ ಇಲ್ಲಿನ ಶಿಕ್ಷಣ ನೀತಿ. ಇಲ್ಲಿ ಕಲಿತಂತಹ ಇಬ್ಬರು ಮಕ್ಕಳು ಕೂಡ ಬೇರೆ ಮಕ್ಕಳಿಗಿಂತ ಒತ್ತಡಗಳಿಲ್ಲದೆ ಆರಾಮದಾಯಕವಾಗಿ ಜೀವನ ನಿರ್ವಹಿಸ್ತಾ ಇದ್ದಾರೆ ಎಂದರು.
ಈ ಬೇವ್ಯೂ ಲಿಟಲ್ ಸ್ಕೂಲ್ ಇದು ಒಂದು ಸಣ್ಣ ಮಕ್ಕಳಿಗೆ, ಅಂದರೆ Montessori 1, Montessori 2, LKG, UKಜಿಗೆ ಮಕ್ಕಳ ತರಬೇತಿ ಕೇಂದ್ರ ಆಗಿರುತ್ತದೆ. ಇದೊಂದು ವಿಶೇಷವಾದಂತಹ ಶಾಲೆ. ಇಲ್ಲಿನ ಶಿಕ್ಷಣ ಏನಿದೆ ಅದು ಎಲ್ಲ ಶಾಲೆಗಳಿಗಿಂತಲೂ ಭಿನ್ನ ಮತ್ತು ಅದು ಮಕ್ಕಳ ಹೃದಯ ಮುಟ್ಟುವಂಥ ಒಂದು ಶಿಕ್ಷಣ ಇಲ್ಲಿ ದೊರೀತಾ ಇದೆ. ನಾನು ಕೂಡ ಈ ಶಾಲೆಯ ಒಂದು 8 ವರ್ಷದಿಂದ ಈ ಶಾಲೆಯ ಒಬ್ಬ ಪೇರೆಂಟ್, ಪೋಷಕಳಾಗಿ ಬರ್ತಾ ಇದ್ದೇನೆ. ಅದೇ ರೀತಿ ನನ್ನ ಎರಡೂ ಮಕ್ಕಳು ಇಲ್ಲಿ ಕಲೀತಾ ಇದ್ದಾರೆ. ಮುಖ್ಯವಾಗಿ ನಾನು ಒಬ್ಬಳು ಶಿಕ್ಷಕಿಯಾಗಿ ಬೇರೆ ಶಾಲೆಯಲ್ಲಿ ಕೆಲಸ ಮಾಡಿದವಳು. ಆದರೆ ಇಲ್ಲಿನ ಒಂದು ಕಲಿಕೆ ಅದು ಚಟುವಟಿಕೆ ಆಧಾರಿತ ಕಲಿಕೆಯಾಗಿದೆ. ಚಟುವಟಿಕೆಯೊಂದಿಗೆ ಅಂದರೆ ಮಕ್ಕಳಿಗೆ ಲೈಫ್ ಸ್ಕಿಲ್ ಏನು ಬೇಕು, ಅವರ ದೈನಂದಿನ ಜೀವನಕ್ಕೆ ಏನು ಬೇಕು, ಅವರು ಯಾವ ರೀತಿ ಸೆಲ್ಫ್ ಆಗಿ ಕಲಿಬೋದು, ಸ್ವತಂತ್ರರಾಗಿ ಕಲಿಬೋದು ಎನ್ನುವುದು ಈ ಶಾಲೆಯಿಂದ ಖಂಡಿತವಾಗಿಯೂ ಮಕ್ಕಳಿಗೆ ದೊರೆಯುತ್ತದೆ ಎನ್ನುವುದಕ್ಕೆ ನನ್ನ ಮಕ್ಕಳೇ ಸಾಕ್ಷಿ. ಅದರಲ್ಲೂ ನನ್ನ ದೊಡ್ಡ ಮಗ ಸ್ಪೆಷಲ್, ಅವನು ಸ್ಪೆಷಲ್ ವಿದ್ಯಾರ್ಥಿ ಆಗಿರ್ತಾನೆ. ಆದರೆ ಇವತ್ತು ಅವನನ್ನು ಯಾರೂ ಕೂಡ ಸ್ಪೆಷಲ್ ಎಂದು ಗುರುತಿಸಲಿಕ್ಕೆ ಸಾಧ್ಯವಿಲ್ಲ. ನಾರ್ಮಲ್ ಮಕ್ಕಳಿಗಿಂತ ಕೂಡ ಅವನು ಅವನು ನಾರ್ಮಲ್ ಮಕ್ಕಳಿಗಿಂತಲೂ ಅವನು ಹೆಚ್ಚಿನ ಚಟುವಟಿಕೆಯಿಂದ ಇದ್ದಾನೆ. ಮತ್ತು ಅವನು ಇವತ್ತು ಸ್ವತಂತ್ರವಾಗಿ ಅವನ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ಅದಕ್ಕೆ ಬೇವ್ಯೂ ಲಿಟಲ್ ಸ್ಕೂಲೇ ಕಾರಣ ಆಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಅದೇ ರೀತಿ ಇಲ್ಲಿನ ಕಲಿಕೆ ಕೂಡ ಹಾಗೆ. ಇಲ್ಲಿ ಎಲ್ಲವೂ ಅಂದರೆ ಬ್ಯಾಗ್ಲೆಸ್ ಸ್ಕೂಲ್ ಅಂತ ಹೇಳ್ಬೋದು. ಒಂದನೇದಾಗಿ ಇವತ್ತು ಮಕ್ಕಳಿಗೆ ಬ್ಯಾಗ್ ಹೊರುವ ಭಾರದಿಂದಾಗಿಯೇ ಮಕ್ಕಳು ರೋಗಕ್ಕೆ ತುತ್ತಾಗುವಂಥ, ರೋಗ ಬಲಿಯಾಗುವಂತಹ ಅನೇಕ ಉದಾಹರಣೆಗಳಿವೆ. ಆದರೆ ಇದು ಒಂದನೇದಾಗಿ ಬ್ಯಾಗ್ಲೆಸ್ ಸ್ಕೂಲ್. ಎರಡನೇದಾಗಿ ಹೋಮ್ವರ್ಕ್ ಲೆಸ್ ಸ್ಕೂಲ್. ಅಂದರೆ ಮಕ್ಕಳು ಮನೆಗೆ ಬಂದು ಯಾವುದೇ ರೀತಿಯ ಮನೆ ಕೆಲಸ ಮಾಡುವಂತಿಲ್ಲ, ಟ್ಯೂಷನ್ಗೆ ಬೇರೆ ಕಡೆ ಹೋಗುವಂತಿಲ್ಲ, ಎಲ್ಲ ಚಟುವಟಿಕೆಗಳು ಶಾಲೆಯಲ್ಲಿ ನಡೀತದೆ. ಮುಖ್ಯವಾಗಿ ಮಕ್ಕಳು ಮನೆಗೆ ಬಂದು ತಂದೆ ತಾಯಿಯರೊಂದಿಗೆ ಬೆರೆಯುವಂಥ ಒಂದು ಅವಕಾಶ ಈ ಶಾಲೆ ನಮಗೆ ಕಲ್ಪಿಸಿಕೊಟ್ಟಿದೆ. ಯಾಕಂತ ಹೇಳಿದರೆ ಇವತ್ತಿನ ದಿನದಲ್ಲಿ ನಾವು ನೋಡ್ಬೋದು ಅನೇಕ ಸೆಂಟ್ರಲ್ ಸ್ಕೂಲ್ಗಳಿವೆ. ಅದೇ ರೀತಿ ಎಲ್ಲ ಸ್ಕೂಲ್ಗಳನ್ನು ನಾವು ನೋಡಲಿಕ್ಕಾದರೆ ಮಕ್ಕಳು ಶಾಲೆಯಲ್ಲಿ 8 ಗಂಟೆ ಕಲಿಯುವುದು, ಅದರ ನಂತರ ಮನೆಗೆ ಬಂದು ಕೂಡ ಅವರು ಮನೆಯಲ್ಲಿ ಕೂಡ ಕಲಿಕೆ, ಹೋಮ್ವರ್ಕ್ ಇದೇ ಆಗ್ತದೆ. ತಂದೆ ತಾಯಿಯರೊಂದಿಗೆ ಬೆರೀಲಿಕ್ಕಿಲ್ಲ, ಅಜ್ಜ ಅಜ್ಜಿಯರೊಂದಿಗೆ ಮಾತಾಡಲಿಕ್ಕಿಲ್ಲ, ಹೊರಗಡೆ ಆಟ ಇಲ್ಲ, ಇಂತಹ ಪರಿಸ್ಥಿತಿ ಇದೆ. ಆದರೆ ಇಲ್ಲಿ ಬರುವ ಮಕ್ಕಳು ಯಾರು ಕೂಡ ಇಂಥ ಒಂದು ಇದಕ್ಕೆ ಒಳಗಾಗದೆ ಎಲ್ಲ ಮನೆಯಲ್ಲಿ ತಂದೆ ತಾಯಿಯೊಂದಿಗೆ ಇರೋದು, ಶಾಲೆಯಲ್ಲಿ ಕಲಿಕೆ, ಅದೇ ರೀತಿ ಹೇಗೆ ಬದುಕಬೇಕು ಎನ್ನುವುದನ್ನು ಕೂಡ ಈ ಶಾಲೆ ಅವರಿಗೆ ಕಲಿಸಿಕೊಡ್ತಾ ಉಂಟು. ಈ ಶಾಲೆಯ ಬಗ್ಗೆ ಹೇಳೋದಾದರೆ ಇನ್ನೂ ಹೆಚ್ಚು ಹೇಳಲಿಕ್ಕೆ ಇದೆ. ಒಂದು ವೇಳೆ ಈ ಶಾಲೆಯ ಬಗ್ಗೆ ಹೆಚ್ಚು ತಿಳಿಲಿಕ್ಕೆ ಆದರೆ ಖಂಡಿತವಾಗಿಯೂ ನೀವು ಶಾಲೆಗೆ ಬಂದು ಇದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಬೋದು. ಅದೇ ರೀತಿ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗಬೇಕಾದ್ರೆ ಖಂಡಿತವಾಗಿಯೂ ನೀವು ಒಂದು ಸಲ ಬೇವ್ಯೂ ಇನ್ಸ್ಟಿಟ್ಯೂಷನ್ಗೆ ಬಂದು ಮಾತಾಡಿ, ಅಲ್ಲಿನ ಮಕ್ಕಳನ್ನು ನೋಡಿ, ಅಲ್ಲಿನ ಶಿಕ್ಷಣ ಶೈಲಿಯನ್ನು ನೋಡಿ ನಿಮ್ಮ ಒಂದು ನಿರ್ಧಾರವನ್ನು ನೀವು ಮಾಡಿ.
ಕಾರ್ಯಕ್ರಮದಲ್ಲಿ ಶಾಲಾ ಅಡ್ಮಿನ್ ಪ್ರತಿಭಾ, ಶಿಕ್ಷಕಿ ಗ್ಲಾಂಡ್ರಾ, ಅನಿಶಾ ಉಪಸ್ಥಿತರಿದ್ದರು. ನನ್ನ ಪುತ್ರಿ ಅನ್ವಿಕಾಳನ್ನ 3.5 ಮಾಂಟೆಸರಿಗೆ ಹಾಕಿದ್ದೆ. 2ನೇ ತರಗತಿಯವರೆಗೆ ಆತ್ಮವಿಶ್ವಾಸದ ಮೂಲಕ ಇರುವಳು. ನಡವಳಿಕೆ, ಕಲೆಯಲ್ಲಿ ವೇದಿಕೆ ಹೋಗ್ಲಿಕ್ಕೆ ಯಾವುದೇ ಭಯವಿಲ್ಲದೆ ರೀತಿಯಲ್ಲಿ ಉತ್ತಮ ತರಬೇತಿಯನ್ನ ಪಡೆದಿದ್ಲು. ಶಾಲೆ ತಾತ್ಕಾಲಿಕವಾಗಿ ನಿಂತಿರುವುದರಿಂದ ಬೇರೆ ಶಾಲೆಗೆ ಹಾಕುವುದು ಅನಿವಾರ್ಯವಾಯಿತು. ಆ ಶಾಲೆಯ ದೈನಂದಿನ ಚಟುವಟಿಕೆ ಅಷ್ಟಿಷ್ಟಲ್ಲ. ಹೋಮ್ವರ್ಕ್ ಟೆನ್ಷನ್, ಓದಿಸಬೇಕು, ನಿತ್ಯ ಬರೆಯುವುದು, ಓದುವುದು, ಜೀವನವಿಡೀ ಎಕ್ಸಾಮ್ ಎಕ್ಸಾಮ್ ಆಗಿಬಿಟ್ಟಿದೆ. ಡಾಕ್ಟರ್ ಸಜಿತಾ ಕೃಷ್ಣ ಅವರ ಬೇವ್ಯೂ ಶಾಲೆ ಶೀಘ್ರವೇ ಪುನರಾರಂಭಗೊಳ್ಳಲಿ ಎಂಬುದೇ ನಮ್ಮ ಆಶಯ ಅಂತ ಪೋಷಕಿ ಲಾವಣ್ಯ ಹೇಳ್ತಾರೆ.
ನನ್ನ ಮಗಳು ಹನ್ವಿಕಾ ಅಂತ. ಅವಳು 3.5 ವರ್ಷದಿಂದ ನಾನು ಇಲ್ಲಿ ಅವಳನ್ನು ಮಾಂಟೆಸರಿಗೆ ಹಾಕಿದ್ದೆ. ನನಗೆ ಮ್ಯಾಮ್ ಆ್ಯಕ್ಚುಲಿ 9 ಇಯರ್ಸಿಂದ ಅವರು ನನ್ನ ಹತ್ರ ಪರಿಚಯ ನನಗೆ ಗೊತ್ತುಂಟು ಅವರ ಬಗ್ಗೆ. ಹಾಗೆ ಅವಳು 3.5 ಇಯರಿಂದ ಇಲ್ಲಿ ಕಲಿತಾ ಇರುವಾಗ ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ತನಕ ಕಲ್ತಿದ್ದಾಳೆ. ಅವಳು ತುಂಬ ಕಾನ್ಫಿಡೆಂಟಾಗಿ ಹಾಗೆ ಎಲ್ಲರ ಜೊತೆ ಒಳ್ಳೆಯ ರೀತಿಯಲ್ಲಿ ಅವಳು ಇರ್ತಾಳೆ. ಅವಳ ಒಂದು ನಡವಳಿಕೆ ಆಗಿರಲಿ, ಎಲ್ಲ ರೀತಿಯಲ್ಲಿ ಅವಳು ಒಳ್ಳೆಯದಾಗಿ ಇರ್ತಾಳೆ. ಹಾಗೆಯೇ ಕಲ್ಚರಲ್ ಇವೆಂಟ್ ಆಗಲಿ, ಯಾವುದರಲ್ಲಿ ಸಹ ತುಂಬ ಕಾನ್ಫಿಡೆಂಟ್. ಸ್ಟೇಜಿಗೆ ಹೋಗಲಿಕ್ಕೆ ಯಾವುದೇ ರೀತಿಯ ಭಯ ಆಗಲಿ, ಗೊಂದಲ ಅದೆಲ್ಲ ಅವಳ ಹತ್ರ ಇರುವುದಿಲ್ಲ. ಅಷ್ಟು ವೆಲ್ ಟ್ರೈನ್ಡ್ ಒಂದು ಸ್ಕೂಲು ನಮ್ಮದು, ಬೇವ್ಯೂ ಲಿಟಲ್ ಸ್ಕೂಲ್ ಅಂತ ಹೇಳ್ಬೋದು. ಈಗ ಇದೊಂದು ಸ್ಟಾಪ್ ಆಗಿ 1 ಇಯರ್ ಥರ್ಡ್ ಸ್ಟ್ಯಾಂಡರ್ಡ್ಗೆ ಅವಳಿಗೆ ನಾನು ಬೇರೆ ಸ್ಕೂಲಿಗೆ ಹಾಕಿದ್ದೇನೆ. ಅಂದರೆ ಈಗ ಬಂದು ಹೋಮ್ವರ್ಕ್ ಮಾಡೋದು, ಎಕ್ಸಾಮ್ ಎಕ್ಸಾಮ್ ಎಕ್ಸಾಮ್, ಈ ಟೆನ್ಷನ್ ಈ ಇಯರ್ ನನಗೆ ಗೊತ್ತಾಗಿದೆ. ಇದಕ್ಕಿಂತ ಸೆಕೆಂಡ್ ಇಯರ್ ತನಕ ನನಗೆ ಅವಳಿಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ತನಕ ಯಾವುದೇ ರೀತಿಯ ಒಂದು ಟೆನ್ಷನ್ ಇರಲಿಲ್ಲ ನನಗೆ. ಓದುವುದು, ಎಕ್ಸಾಮ್ ಎಕ್ಸಾಮ್ ಹೇಳುವಂಥದ್ದೊಂದು ಮೈಂಡಲ್ಲೇ ಇರಲಿಲ್ಲ ನನಗೆ. ಹೆಂಗೆ ಯಾಕೆಂದರೆ ಸ್ಕೂಲಲ್ಲಿ ಕಲಿತಿದ್ಲು, ಅಲ್ಲೇ ಬರಿತಿದ್ಲು. ಮನೆಯಲ್ಲಿ ಅವಳಿಗೆ ಎಂತ ಉಂಟು extra curricular, drawing, painting, dance, singing ಇದನ್ನೆಲ್ಲ ಮಾಡ್ತಾಯಿದ್ಲು. ಈಗ ಅದಕ್ಕೆಲ್ಲ ಟೈಮ್ ತುಂಬ ಕಡಿಮೆ ಆಗಿದೆ. ಬರೆಯುವುದು, ಓದುವುದು, ಬರೆಯುವುದು, ಓದುವುದು, exam exam exam, homework homework, books ಇಷ್ಟೇ ಆಗಿದೆ, ಹಾಗೆ ಆಗಿದೆ. ಡಾಕ್ಟರ್ ಸಜಿತಾ ಕೃಷ್ಣ ಇವರ ಸ್ಕೂಲ್ ಅತ್ಯಂತ ಬೇಗದಲ್ಲಿ ಶುಭಾರಂಭಗೊಳ್ಳಲಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಕಾಯ್ತಾ ಇದ್ದೇವೆ. ಹಾಗೆಯೇ ನಾನು ನನ್ನ ಮಗಳನ್ನು ರಿಟರ್ನ್ ಇಲ್ಲಿಗೆ ಕರ್ಕೊಂಡು ಬರಬೇಕು ಅಂತ ಇದ್ದೇನೆ. ಸೊ ಈ ಸ್ಕೂಲೊಂದು ಬೇಗವೇ ಓಪನ್ ಆಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೇವೆ. ಈಗ ಇಲ್ಲಿ ಆಲ್ರೆಡಿ ಮಾಂಟೆಸರಿ ಮತ್ತು LKG UKG ತರಗತಿಗಳು ನಡೀತಾ ಇದೆ. ಇನ್ನು ಫಸ್ಟ್ ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಮಾಡಿ ಹೈಯರ್ ಸ್ಟಡೀಸ್ ತನಕ ಓಪನ್ ಮಾಡುವ ಹಾಗೆ ನಾವು ಅವರಿಗೆ ತುಂಬ ಒತ್ತಾಯ ಮಾಡಿದ್ದೇವೆ. ಹಾಗೆಯೇ ಸಜಿತಾ ಮ್ಯಾಮ್ ನಮಗೆ ತುಂಬ ರೀತಿಯ ಭರವಸೆಯನ್ನು ನೀಡಿದ್ದಾರೆ, ಇನ್ನು ಮುಂದೆ ಹೈಯರ್ ಸ್ಟಡೀಸಿಗೆ ಅವರು ಸ್ಟಾರ್ಟ್ ಮಾಡ್ತಾರೆ ಅಂತ.
ಮಹಿಳೆಯರು ಹಾಗೂ ಮಕ್ಕಳಿಗಾಗಿ ಆರಂಭಗೊಳ್ಳಲಿರುವ ಬೇವ್ಯೂ ಫಿಟ್ನೆಸ್ ಮತ್ತು ತರಬೇತಿ ಕೇಂದ್ರ ಮಕ್ಕಳ ಡೇ ಕೇರ್ ಸೆಂಟರ್ ಸೇರ್ಪಡೆಗೆ ಸಂಪರ್ಕಿಸಿ 9481245111, 08242244511.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.